ಮಾಡುದಕ್ಕ.
ಏ ಸುಳ್ಳ ಸುಳ್ಳ ಹೇಳಬ್ಯಾಡ ಗಂಡಿನ ಬೆಳಕ, ನನ್ನ ಸಹಾಯದಿಂದ ನೀನು ಸೃಷ್ಟಿ ಮಾಡುದಕ್ಕ.
ಸುಳ್ಳ ಮಾಡಬೇಡ ಹೋಗೋ ನೀನು ನೀ ಯಮಕ, ಯಮಕ ಮಾಡಿದರ ಮೂರ್ತಿನಿ ಹುಡುಗ
ನಿನ್ನ ಒಳಕ.
ಸುಳ್ಳ ಮಾಡಬೇಡ ಹೋಗೋ ನೀನು ಯಮಕ, ಮಾಡಿದರ ಮುರಿಯತೇನಿ ನಿನ್ನ ಹೆಡಕ.
ಯಮಕ ಸುಳ್ಳ ಸುಳ್ಳ ಮಾಡಬೇಡ ಹುಡುಗ ನೀ ಯಮಕ, ಯಮಕ ಮಾಡಿದರ ಮುರಿಯತೆ ನಾನಿನ ಎಡಕ. ಸುಳ್ಳ ಸುಳ್ಳ ಮಾಡಬೇಡ ನೀ ಯಮಕ, ಯಮಕ ಮಾಡಿದರ ಮುರಿಯತೆ ನಾನಿನ ಎಡಕ.
ತಂದಿಗಿಂತ ತಾಯಿ ಕೇಳ ಶ್ರೇಷ್ಠ ಅನಸುದಕ್ಕ, 100 ಪಟ್ಟ ಪುರಾಣದಾಗ ಬರೆಯುವುದಕ್ಕ.
ಅಣಸುದಕ್ಕ ಏ ತಂದಿಗಿಂತ, ಏ ತಂದಿಗಿಂತ ತಾಯಿ ಕೇಳ ಶ್ರೇಷ್ಠ ಅನಸುದಕ್ಕ, 100 ಪಟ್ಟ ಕೇಳ ಪುರಾಣದಾಗ ಬರೆಯುವುದಕ್ಕ.
ತಂದಿಗಿಂತ ತಾಯಿ ಕೇಳ ಶ್ರೇಷ್ಠ ಅನಸುದಕ್ಕ, ಪುರಾಣದಾಗ ಕೇಳ ಹುಡುಗ ಹಿಂಗ ಬರೆಯುವುದಕ್ಕ.
ಏ ತಂದಿಗಿಂತ ತಾಯಿ ಕೇಳ ಸ್ಪಷ್ಟ ಅನಸುದಕ್ಕ, 100 ಪಟ್ಟ ಪುರಾಣದಾಗ ಹಿಂಗ ಬರೆಯುವುದಕ್ಕ.
ನೀನು ಎಷ್ಟ, ಏ ನೀನು ಎಷ್ಟ ಹೆಚ್ಚ ಅಂತಿ ಹೇಳ ದೈವಕ, ಏನಾರ ಹೇಳಿ ಹೋಗ ಬ್ಯಾಡ ಕೂಡಿದ ದೈವಕ.
ಏ ನೀನು ಎಷ್ಟ ಎತ್ತ ಅಂತಿ ಹೇಳ ದೈವಕ್ಕ, ಏನಾರ ಹೇಳಿ ಹೋಗ ಬ್ಯಾಡ ಬಿಡುದಿಲ್ಲ ಮುಂದಕ್ಕ.
ಗಂಡ ಹೆಚ್ಚಂತ ಹಾಡಕ ಬಂದಿ ನನ್ನ ಬಲಕ, ಸುಳ್ಳ ಹೇಳಿದರ ಮುರಿಯತೇನಿ
ನಿನ್ನ ಎಡಕ.
ಗಂಡ ಹೆಚ್ಚ ಅಂತ ಓಡಿ ಬಂದಿ ಬಲಕ, ಏನಾರ ಹೇಳಿದರ ಮೂರ್ತಿನಿ ನಿನ್ನ ಎಡಕ.
ಬಲಕ ಬಲಕ ಚಾತುನ ಮರಿ ತಿನ್ನಕ ಕರೆದಳ ಚನ್ಯ, ಚಾತುನ ಮರಿ ತಿನ್ನಕ ಕರೆದಳ ಚನ್ಯ, ನೀ ಬರ್ತಿ ಅಂತ ಓಡಿ ಬಂದೆ ಲಾವಣ್ಯ, ಲಂಗದವನ್ಯಾಗ ಮಸ್ತ ಕಾಣ್ತೀನಿ ಲಾವಣ್ಯ, ನೀ ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನೀ ಎತ್ತರ ಮಾಡತೀಯ ನೀನು ಲಾವಣ್ಯ.
ಸಾಯ ಬೇಡ ಹುಡುಗಿ, ಸಾಯ ಬೇಡ ಹುಡುಗ, ನೀನು ಕೂಗಿ ಬೆಳತನಕ, ಪದಗಳ ಇಲ್ಲ ಹೋಗೋ ಹುಡುಗ ನಿಮ್ಮ ಪ್ರಾಸಕ.
ಬೆಳತನಕ ಏ ಸಾಯ ಬೇಡ, ಏ ಸಾಯ ಬೇಡ ಹುಡುಗ ನೀನು ಕೂಗಿ ಬೆಳತನಕ, ಪದಗಳ ಒಂದು ಬರವಲ್ಲು ಒಟ್ಟ ಪ್ರಾಸಕ.
ಶಿವ ಹೆಚ್ಚ ಅಂತೀರಿ ನೀವು ಬಂದ ಭಾವಕ, ಬಿದ್ದಣ ಕೇಳೋ ಹುಡುಗ ಅವ ಪಾರ್ವತಿ ಪಾದಕ.
ಏ ಶಿವ ಎಚ್ಚ ಅಂತೀರಿ ನೀವು ಬಂದ ಭವಕ, ಬಿದ್ದನ ಕೆಡ್ರಿ ಬಂದಾವ ಪಾರ್ವತಿ ಪಾದಕ್ಕ.
ಗಂಡ ಹೆಚ್ಚಂತೋಡಿ ಬಂದಿ ನನ್ನ ಬಲಕ, ಸುಳ್ಳ ಹೇಳಿದರ ಮೂರ್ತಿನಿ ನಿನ್ನ ಹೇಳಕ.
ಬಲಕ ಬಲಕ ನಿನ್ನ ಎಡಕ.
ಗಂಡ ಹೆಚ್ಚಂತ ಓಡಿ ಬಂದಿ ನನ್ನ ಬಲಕ, ಎಂದ ತಿಳಿದ ಹೋಗಲಿ ಬಾರೋ ನಿಂದು ಬೆಳತನಕ.
ಗಂಡ ಎತ್ತಂತ, ಏ ಗಂಡ ಎತ್ತಂತ, ಏ ಗಂಡ ಎತ್ತಂತಂದ ಬಂದಿ ನನ್ನ ಬಲಕ, ಏ ಗಂಡ ಎತ್ತಂತೋಡಿ ಬಂದಿ ನನ್ನ ಬಲಕ, ಎಂದ ತಿಳಿಯಲಿ ಹುಡುಗ ನಿಂದ ಬೆಳತನಕ. ಸುಳ್ಳ ಮಾಡಬೇಡ ಹುಡುಗ ದಿಮಕ, ಮಾಡಿದರ ಮುರಿಯತೇನ ಕೇಳ ನಾಯಡಕ. ಸುಳ್ಳ ಮಾಡಬೇಡ ಹುಡುಗ ನೀ ಮುರುಕ, ಮುರುಕ ಮಾಡಿದರ ಮುರಿಯತೇನ ನಿನ್ನ ಸನಕ.
ಸಾಯಬೇಡ ಹುಡುಗ ನೀನು ಕೂಗಿ ಬೆಳತನಕ, ಪದಗಳ ಎಲ್ಲೋ ಹೋಗೋ ಹುಡುಗ ನಿನ್ನ ಪ್ರಾಸಕ.
ಬೆಳತನಕ. ಏ ಸಾಯ ಬೇಡ ಹುಡುಗ ನೀನು ಕೂಗಿ ಬೆಳತನಕ, ಪದಗಳ ಇಲ್ಲ ಹುಡುಗ ಕೇಳ ಒಂದು ಪ್ರಾಸಕ.
ಶಿವ ಹೆಚ್ಚ ಅನ್ತೀರಿ ನೀವು ಬಂದ ಭಾವಕ, ಬಿದ್ದನ್ ಕೇಳ ಹುಡುಗ ಅವು ಪಾರ್ವತಿ ಪಾದಕ.
ಬವಕ. ಏ ಶಿವ ಎತ್ತ ಅಂತೀರಿ ನೀವು ಬಂದು ಬಾವಕ, ಬಿದ್ದನ ಕೇಳ್ರಿ ಬಂದಾವ ಪಾರ್ವತಿ ಪಾದಕ.
ಗಂಡ ಹೆಚ್ಚಂತ ಆಡಕ ಬಂದಿ ನನ್ನ ಬಲಕ, ಎಂದ ತಿಳಿದ ಹೋಗಲಿ ಬಾರೋ ಹುಡುಗ ನಿನ್ನ ಬೆಳಕ.
ಏ ಗಂಡ ಎತ್ತಂತ, ಏ ಗಂಡ ಎತ್ತಂತ ಆಡಕ ಬಂದಿ ನನ್ನ ಬಲಕ, ಎಂದ ತೇಲ ಹೋಗಲಿ ಹುಡುಗ ಎಂದ ನಿನ್ನ ಬೆಳಕ.
ಗಂಡ ಹೆಚ್ಚ
ಗಂಡ ಎತ್ತಂತ ಆಡಕ ಬಂದಿ ನನ್ನ ಬಲಕ, ಎಂದ ತೇಲ ಹೋಗಲಿ ಬಾರ ಹುಡುಗ ನಿನ್ನ ಬೆಳಕ. ಗಂಡ ಎತ್ತಂತ ಆಡಕ ಬಂದಿ ನನ್ನ ಬಲಕ, ಎಂದ ತೇಲ ಹೋಗಲಿ ಬಾರ ಹುಡುಗ ಬೆಳತನಕ ಬೆಳತನಕ.
ಗೋಕಾಕ ತಾಲೂಕು ತಪಸ್ಸಿ ಊರ ಜಾಹೀರ್ ಹಾಡುದಕ, ಕಮಲಾದೇವಿ ಬಂದ ನನ್ನ ಊರ ದಕ್ಷಿಣಕ.
ಹೌದು. ಏ ಗೋಕಾಕ ತಾಲೂಕು ತಪ್ಪಸಿ ಊರ ಜಾಹಿರ ಜಗಕ್ಕ, ಕಮಲಾದೇವಿ ಬಂದ ನೆನದಳ ಊರ ದಕ್ಷಿಣಕ್ಕ.
ತಪಸ್ಸಿದ್ದು ಕವಿಗಳು ಬರ್ತಾನ ಬಾಳ ಕಡಕ, ನಾಗನೂರ ಮಲ್ಲನ ಇರ್ತಾನ ನಮ್ಮ ಮ್ಯಾಳಕ.
ಕಡಕ ಕಡಕ
ತಪಸ್ಸಿದ್ದು ಪದಗಳ ಬರ್ತಾನ ಬಾಳ ಕಡಕ, ಮೆಳವಂಕಿ ಮುತ್ತು ನಮ್ಗ ಹಿಂಗ ಕೇಳ ಕಲಸುದಕ.
ಕಡಕ. ಗಂಡ ಎತ್ತಂತ ಆಡಕ ಬಂದಿ ನನ್ನ ಬಲಕ, ಎಂದ ತಿಳಿಯಲಿ ಹುಡುಗ ಎಂದ ನಿನ್ನ ಬಳಕ. ಗಂಡ ಎತ್ತಂತ ಆಡಕ ಬಂದಿ ನನ್ನ ಬಳಕ, ಎಂದ ತಿಳಿದ ಹೋಗಲಿ ಬಾರ ಹುಡುಗ ಬೆಳತನಕ.
ಗೋಕಾಕ ತಾಲೂಕು ತಪಸ್ಸಿ ಊರ ಜಾಹೀರ್ ಹಾಡುದಕ, ಕಮಲಾದೇವಿ ಬಂದ ನೆಂದ ಕೇಳೋ ದಕ್ಷಿಣಕ.
ಏ ಗೋಕಾಕ ತಾಲೂಕು ತಪ್ಪಸಿ ಊರ ಜಾಹಿರ ಜಗಕ್ಕ, ಕಮಲಾದೇವಿ ಬಂದ ನೆನದಳ ಊರ ದಕ್ಷಿಣಕ್ಕ.
ತಪಸ್ಸಿದ್ದು ಕವಿಗಳ ಬರ್ತಾನ ಬಳಕಡಕ, ನಾಗನೂರ ಮಲ್ಲನ ಇರ್ತಾನ ನಮ್ಮ ಮ್ಯಾಲಕ.
ಕಡಕ ಕಡಕ.
ಸಿದ್ದು ಹಿಂಗ ಪದಗಳ ಬರ್ತಾನ ಕೇಳ್ಕಡಕ, ಮೆರವಣಿಗೆ ಮುತ್ತು ಕೊಟ್ಟ ನಮಗ ಶಿಕ್ಷಣಕ.
ಗಂಡ ಎತ್ತಂತ ಆಡಕ ಬಂದಿ ನನ್ನ ಬಲಕ, ಎಂದ ತಿಳಿಯಲಿ ಬಾರ ಎಂದ ಬೆಳತನಕ. ಗಂಡ ಎತ್ತಂತ ಆಡಕ ಬಂದಿ ನನ್ನ ಬಲಕ, ಎಂದ ತಿಳಿದ ಹೋಗಲಿ ಬಾರ ಹುಡುಗ ಬೆಳತನಕ.
ಬರ್ಸೋ ನೀನ. ಎಬ್ಸೋ ತಾಳಿ ಬರ್ಸೋ.